ನಮ್ಮ ಮನೆಗೆ ಯಾರಾದರೂ ಬಂದರೆ, ನನ್ನ ಆಗಲಿ ವಿಜಿನ ಆಗಲಿ ಯಾವ ಹೀರೋಗಳನ್ನೇ ಆಗಲಿ, ಬಂದವರು ಯಾರು ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ದೀರ ಅಂತ ಯಾರೂ ಕೇಳಲ್ಲ. ನಮ್ಮ ಗೋಡೆ ಮೇಲೆ ಸುಮ್ಮನೆ ಒಂದು ಸರಿ ಕಣ್ಣು ಹಾಕ್ತಾರೆ, ಎಷ್ಟು 100 ಡೇಸ್ ಶೀಲ್ಡ್ ಇದೆ, ಎಷ್ಟು 200 ಡೇಸ್ ಶೀಲ್ಡ್ ಇದೆ, ಎಷ್ಟು ಅವಾರ್ಡ್ ಬಂದಿದೆ, ಅದೇ ನಾವು ಸಂಪಾದನೆ ಮಾಡುವಂಥ ಆಸ್ತಿ. ಸೊ ನನ್ನ ಮಗಳು ನನ್ನ ಮೊದಲನೇ ಸಿನಿಮಾದಲ್ಲೇ ದೊಡ್ಡ ಆಸ್ತಿ ತಂದು ಕೊಟ್ಬಿಟ್ಟಿದ್ದಾಳೆ. ಸೊ ನಮ್ಮ ಮರೆಯೋಕ್ಕಾಗದೇ ಇರೋಂಥ ದಿನ. Thank you so much. Actually ನಾನು ಅವಳಿಗೆ ಜನ್ಮ ಕೊಟ್ಟಿದ್ದಲ್ಲ, ಮಗಳಾಗಿ ಹುಟ್ಟಿ ತುಂಬ ಹೆಮ್ಮೆ ಪಡುವಂಥ ತಂದೆ ಜನ್ಮ ಅವಳು ನನಗೆ ಕೊಟ್ಟಿದ್ದಾಳೆ. So thank you, thank you, love you.
ಡೈರೆಕ್ಟ್ರ, ಇಲ್ಲಿ ಈ ಅಂಡರ್ ವಾಟರ್ ಕಾನ್ಸೆಪ್ಟು ಇಲ್ಲಿಗೆ ಸೀಮಿತನಾ ಅಲ್ಲ ಸಿನಿಮಾದಲ್ಲಿ ಇರುತ್ತೆ ಏನಾದರೂ?
ಈಗ ಸದ್ಯಕ್ಕೆ ಇಲ್ಲಿಗೆ ಸೀಮಿತ ಆಗಿದೆ. ನಾವು ಶೂಟ್ ಮಾಡ್ಬೇಕಾದ್ರೆ ಏನೇನು ಐಡಿಯಾ ಬಂದಾಗ ಅಲ್ಲಿ ಅಡಾಪ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ಬೋದು. ನನಗೆ ಅವಶ್ಯಕತೆ ಇಲ್ಲ ಅಂದರೆ ಅದು ಇಲ್ಲದೇನೂ ಇರ್ಬೋದು, ಹೇಳೋಕ್ಕಾಗಲ್ಲ ಸರ್.
ಈ ಆಕಾಶು ಅರಸು, ಈಗ ಅಮ್ಮು, ಈ ಆ ಅಕ್ಷರ ನಿಮಗೆ ಲಕ್ಕಿನ ಅನ್ನೋದೊಂದು
ಎಸ್, ಇಲ್ಲ, ಮಧ್ಯೆ ಕೆಲವೆಲ್ಲ ಬೇರೆ ಹೆಸರು ಇದೆ, ಬಟ್ ಜಾಸ್ತಿ ಆಯಿಂದನೇ ಮಾಡಿ.
ಇದೆ. ಬಟ್ ಅದು ಇದು ಭಾಳ.
ಇದು ಕೋಇನ್ಸಿಡೆನ್ಸ್, ಇದು ಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಆ್ಯಕ್ಚುಲಿ ಒಂದು ಸಿನಿಮಾ ಅಂದಾಗ ಜನರಲಾಗಿ ಹೀರೋದು ಹೆಸರು ಇಡ್ತಾರೆ, ಬಟ್ ಈ ಕತೆ ರಿಲೇಟೆಡ್ ಆಗಿರೋದ್ರಿಂದ ಇಬ್ಬರು ಹುಡುಗಿರ್ದು ಅವರಿಬ್ಬರಿಗೂ ಕನೆಕ್ಟ್ ಆಗಿರೋದ್ರಿಂದ ಹೀರೋಯಿನ್ ಹೆಸರು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಡಿಸೈಡ್ ಮಾಡಿ ಹೆಸರು ಇಟ್ಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಈ ಅಮ್ಮು ಟೈಟ್ಲ್ ಅಲ್ಲಿ ಮನೆಯಿಂದನೇ ಸಿಕ್ಕಿದ್ದೆ ಹೇಗೆ?
ಏನು ಹೇಳಿ?
ಪ್ರೇಮ್ ಅವರ ಮಗಳ.
ಇಲ್ಲ, ಫಸ್ಟ್ ಆಫ್ ಆಲ್ ನನಗೆ ಅಮೃತ ಅಂತ ಹೆಸರೇ ಗೊತ್ತಿಲ್ಲ. ಕತೆ ಹೇಳಿದಾಗ ನನಗೆ ಆ ಹುಡುಗಿ ಹೆಸರೇ ಗೊತ್ತಿರಲಿಲ್ಲ ನನಗೆ.
ಹ್ಞೂ ಹ್ಞೂ
ಪ್ರೇಮ್ ಸರ್ ಮಗಳು ಅಂತ ಅಷ್ಟೇ ಗೊತ್ತಿದ್ದು.
ಹ್ಞೂ
ಆಮೇಲೆ ನನಗೆ ಹೇಳಿದ್ರು AmruthaPrem ಅಂತ ಗೊತ್ತಾಯಿತು ನನಗೆ.
ಹ್ಞೂ
ಆಮೇಲೆ ಗೊತ್ತಾಯ್ತು. ಆಮೇಲೆ ಮನೆಯಲ್ಲೆಲ್ಲ ಅಮ್ಮು ಅಂತಲೇ ಕರೀತಾರಂತೆ ಅವಳನ್ನ.
ಹ್ಞೂ
ನಾವು ಫಸ್ಟು ಪ್ರೊಡಕ್ಷನ್ ನಂಬರ್ 2 ಅಂತ ಲಾಂಚ್ ಮಾಡಿದಾಗ ಸುಮಾರು ಜನ ಒಳಗೆ ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದ ಎಲ್ಲ ಕಂಗ್ರ್ಯಾಚುಲೇಷನ್ ಅಮ್ಮು ಅಂತ ಹಾಕಿದ್ರು.
ಹಾಂ.
ಹಂಗೆ ಕ್ಯಾರಿ ಆಗ್ಬಿಟ್ಟಿದೆ ಅದು.